Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
इंशाअल्लाह तब तक नहीं जाएंगे जब तक ये खान को रिहा ना करे और हमारी जितने भी मुतालबात हैं वो पूरे ना हो।
ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, ಪಾಕಿಸ್ತಾನ ಮಾಜಿ ಪ್ರಧಾನಿ Imran Khan ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಅವರ ಬೆಂಬಲಿಗರು ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಭಾರೀ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗಿದ್ದು ಸೇನೆಯನ್ನ ಮಧ್ಯ ಪ್ರವೇಶ ಮಾಡುವಂತೆ ಸರ್ಕಾರ ಆದೇಶಿಸಿದೆ. ಇಸ್ಲಾಮಾಬಾದ್ನ ಬೀದಿಗಳಲ್ಲಿ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಸಂಘರ್ಷ ನಡೆದಿದ್ದು, ನಾಲ್ವರು ಪೊಲೀಸರು ಮತ್ತು ಓರ್ವ ನಾಗರಿಕ ಮೃತಪಟ್ಟಿದ್ದಾರೆ. ಸರ್ಕಾರದ ಸೂಚನೆಯ ಮೇರೆಗೆ ಪಾಕಿಸ್ತಾನ ಸೈನ್ಯ ಪ್ರತಿಭಟನೆಯನ್ನ ಹತ್ತಿಕ್ಕಲಿಕ್ಕೆ ಮುಂದಾಗಿದ್ದು, ಸೆಕ್ಷನ್ ಇನ್ನೂರ ನಲವತ್ತೈದರ ಅಡಿಯಲ್ಲಿ ಕಂಡಲ್ಲಿ ಗುಂಡಿಕ್ಕುವಂತೆ ಆದೇಶವನ್ನ ನೀಡಿದೆ. ಹೊರಗಿನ ಆಕ್ರಮಣ ಮತ್ತು ಯುದ್ಧದ ಬೆದರಿಕೆಯನ್ನು ತಪ್ಪಿಸಲಿಕ್ಕೆ ನ್ಯಾಯಾಂಗ ಹಸ್ತಕ್ಷೇಪವನ್ನ ರದ್ದುಗೊಳಿಸೋದ್ರಿಂದ ಸೈನ್ಯವನ್ನ ಮುಕ್ತವಾಗಿ ಕೆಲಸ ಮಾಡಲಿಕ್ಕೆ ಬಿಡಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರತಿಭಟನಾಕಾರರು ಯಾರೇ ಆದ್ರೂ ಬಿಡಬೇಡಿ ಅಂತ ಸೈನಿಕರಿಗೆ ಸೇನೆಯು ಆದೇಶಿಸಿದೆ ಅಂತ ಪಾಕಿಸ್ತಾನ ಮಾಧ್ಯಮಗಳು ವರದಿ ಮಾಡಿವೆ. ಪೊಲೀಸರ ಎಚ್ಚರಿಕೆಯನ್ನು ತಿರಸ್ಕರಿಸುವಂತಹ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಮುಂದುವರೆಸಿದ್ದು ಮಾಜಿ ಪ್ರಧಾನಿ Imran Khan ಬಿಡುಗಡೆಗೆ ಒತ್ತಾಯಿಸಿದ್ದಾರೆ. ಇನ್ನು ಕೋಲು ಕಲ್ಲು ಹಿಡಿದು ನಿಂತ ಪ್ರತಿಭಟನಾಕಾರರು. ಹೌದು, ಇಸ್ಲಾಮಾಬಾದ್ನ ಬೀದಿ ಬೀದಿಗಳಲ್ಲಿ ಪ್ರತಿಭಟನಾಕಾರರು ಕಲ್ಲು ಕೋಲು ಮತ್ತು ಕವಣೆಗಳನ್ನ ಹಿಡಿದು, ಅಂದ್ರೆ ಈಟಿ ಬರ್ಜಿಗಳನ್ನ ಹಿಡ್ಕೊಂಡು ಬೀದಿಗೆ ಇಳಿದಿದ್ದಾರೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಮಾಜಿ ಕ್ರಿಕೆಟಿಗ Imran Khan ಗೆ ಚುನಾವಣೆಗೆ ಸ್ಪರ್ಧಿಸದಂತೆ ನಿಷೇಧವನ್ನ ಹೇರಿದ್ದು ಜೈಲು ಶಿಕ್ಷೆಯನ್ನು ನೀಡಲಾಗಿದೆ. ಪಾಕಿಸ್ತಾನದಲ್ಲಿ Imran Khan ಅಪಾರ ಬೆಂಬಲಿಗರನ್ನ ಹೊಂದಿದ್ರು ಕೂಡ ಅವರನ್ನ ಚುನಾವಣೆಗೆ ಸ್ಪರ್ಧಿಸದಂತೆ ನಿರ್ಬಂಧಿಸಲಾಗಿದೆ. ವಂಚನೆ ಮತ್ತು ಭ್ರಷ್ಟಾಚಾರ, ವಿಧ್ವಂಸಕ ಕೃತ್ಯ ಸೇರಿದಂತೆ ಹಲವು ಆರೋಪಗಳನ್ನ ಹೊರಿಸಲಾಗಿದ್ದು, ಹಲವು ಕಾನೂನು ಮೊಕದ್ದಮೆಗಳನ್ನ ಕೂಡ ಹಾಕಲಾಗಿದೆ. ದೇಶದ್ರೋಹ ಆರೋಪವನ್ನ ಕೂಡ ಹೊರಿಸಲಾಗಿದ್ದು, ಅವರು ರಾಜಕೀಯಕ್ಕೆ ಬಾರದಂತೆ ತಡಿಲಿಕ್ಕೆ ಬಂಧಿಸಲಾಗಿದೆ ಅಂತ ಬೆಂಬಲಿಗರು ಆಕ್ರೋಶಗೊಂಡಿದ್ದಾರೆ. ಇನ್ನು Imran Khan ಚುನಾವಣೆಯಲ್ಲಿ ಸ್ಪರ್ಧಿಸದೇ ಇದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ನಡೆದಂತಹ ಚುನಾವಣೆಯಲ್ಲಿ Imran Khan ಪಕ್ಷ ಹೆಚ್ಚಿನ ಸ್ಥಾನವನ್ನ ಪಡೆದಿತ್ತು. ಮಿಲಿಟರಿ ಪ್ರಭಾವಕ್ಕೆ ಹೆಚ್ಚು ಬಗ್ಗುವಂತಹ ಪಕ್ಷಗಳ ಒಕ್ಕೂಟವು Imran Khan ಅಧಿಕಾರಕ್ಕೆ ಬರದಂತೆ ತಡೆಯಿತು. ಇನ್ನು Imran Khan ಅವರ ಪಕ್ಷ Pakistan ತೆಹ್ರೀಕ್ ಇ ಇನ್ಸಾಫ್ ಅಥವಾ PTI Imran Khan ರಾಜಕೀಯ ವೃತ್ತಿ ಜೀವನವನ್ನ ಕೊನೆಗೊಳಿಸುವಂತಹ ಸಂಚುಗಳನ್ನ ವಿರೋಧಿಸುವಂತಹ ಸಲುವಾಗಿ ಆಗಾಗ ದೇಶದಲ್ಲಿ ರ್ಯಾಲಿಗಳನ್ನ ನಡೆಸುವ ಮೂಲಕ ಸರ್ಕಾರದ ನಿರ್ಧಾರವನ್ನ ವಿರೋಧಿಸುತ್ತಲೇ ಬಂದಿದೆ. ಈಗ ಇಸ್ಲಾಮಾಬಾದ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ತೀವ್ರಗೊಂಡಿದ್ದು ಸರ್ಕಾರಕ್ಕೆ ತಲೆನೋವಾಗಿದೆ. ಪ್ರತಿಭಟನೆಗಳು ಶಾಂತಿಯುತವಾಗಿರ್ಲಿಕ್ಕೆ ಉದ್ದೇಶಿಸಿದ್ರು ಕೂಡ ಪೊಲೀಸರು ಪ್ರತಿಭಟನಾಕಾರರನ್ನ ಹತ್ತಿಕ್ಕಲಿಕ್ಕೆ ಪ್ರಯತ್ನಿಸಿದ ನಂತರ ಹಿಂಸಾಚಾರಕ್ಕೆ ತಿರುಗಿದೆ. ಘರ್ಷಣೆಯಲ್ಲಿ ನಾಲ್ಕು ಪೊಲೀಸರು ಮತ್ತು ನಾಗರಿಕರು ಮೃತಪಟ್ಟಿದ್ದು, ಹತ್ತಾರು ಪ್ರತಿಭಟನಾಕಾರರು ಗಾಯಗೊಂಡಿದ್ದಾರೆ.
ಇನ್ನು ಪ್ರಧಾನಿ ಶೆಹಬಾಜ್ ಶರೀಫ್ ಪ್ರತಿಭಟನೆಯ ಬಗ್ಗೆ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಶಾಂತಿಯುತ ಪ್ರತಿಭಟನೆಯಲ್ಲಿ ಉಗ್ರಗಾಮಿಗಳ ಕೃತ್ಯ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, Pakistan ದಲ್ಲಿ ಇಷ್ಟೇ ಅಲ್ಲ, ಏನಾಗಿದೆ ಅಂತ ಅಂದ್ರೆ Pakistan ದ ಆಂತರಿಕ ಸಚಿವ ಮೊಹಸಿನ್ ನಖ್ವಿ ಅವರು ಪ್ರತಿಭಟನಾಕಾರರು ತಮ್ಮ ಮೇಲೆ ಶಸ್ತ್ರಾಸ್ತ್ರಗಳಿಂದ ದಾಳಿ ಮಾಡಿದ್ದಾರೆ, ಭದ್ರತಾ ಪಡೆಗಳು ಗುಂಡಿನ ಮೂಲಕ ಪ್ರತಿಕ್ರಿಯಿಸುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ, ಹಾಗೆ ಅವರು ಕೂಡ ಗುಂಡು ಹಾರಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದ್ರಿಂದ ಬುಲೆಟ್ಗೆ ಬುಲೆಟ್ನಿಂದಲೇ ಉತ್ತರ ನೀಡಲಾಗ್ತದೆ ಅಂತ ಹೇಳಿದ್ದಾರೆ. ಹಾಗೆ ಏನು Pakistan ದ ಸರ್ಕಾರ ಆಗ್ಲೇ ಹೇಳಿದಂತೆ ಕಂಡಲ್ಲಿ ಗುಂಡಿಕ್ಕುವಂತಹ ಆದೇಶವನ್ನ ಕೂಡ ಕೊಟ್ಟಿದೆ. ಇನ್ನು ಸ್ನೇಹಿತರೆ, ಇಸ್ಲಾಮಾಬಾದ್ಗೆ ಹೋಗುವ ಎಲ್ಲಾ ರಸ್ತೆಗಳನ್ನ ಶಿಪ್ಪಿಂಗ್ ಕಂಟೈನರ್ಗಳಿಂದ ನಿರ್ಬಂಧಿಸಲಾಗಿದೆ ಮತ್ತು ಪ್ರತಿಭಟನಾಕಾರರು ಬೆಂಕಿ ಹಚ್ಚಲಿಕ್ಕೆ ಪ್ರಾರಂಭಿಸಿದ್ದು, ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ Pakistan ಪೊಲೀಸರ ಕೈಯಿಂದ ಹೊರಗೆ ಹೋಗಿದೆ. ಆದ್ರಿಂದ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಪರಿಸ್ಥಿತಿಯನ್ನ ಗಮನದಲ್ಲಿ ಇಟ್ಕೊಂಡು Pakistan ಸರ್ಕಾರ Pakistan ದ ಸಂವಿಧಾನದ ಇನ್ನೂರ ನಲವತ್ತೈದನೇ ಎ ಕಲಂ ಅನ್ನ ಜಾರಿಗೆ ತರಲಿಕ್ಕೆ ನಿರ್ಧರಿಸಿದೆ ಮತ್ತು ಸರ್ಕಾರಕ್ಕೆ ಸಹಾಯ ಮಾಡಲಿಕ್ಕೆ ಇಸ್ಲಾಮಾಬಾದ್ ರಾಜಧಾನಿ ಪ್ರದೇಶದಲ್ಲಿ ಮಿಲಿಟರಿ ಕಾರ್ಯಾಚರಣೆಗೆ ಸೇನೆಯನ್ನ ನಿಯೋಜಿಸಲಿಕ್ಕೆ ನಿರ್ಧರಿಸಿದೆ. ಇನ್ನು Pakistan ದ ಮಾಧ್ಯಮ ವರದಿಗಳ ಪ್ರಕಾರ ಕಂಡಲ್ಲಿ ಗುಂಡು ಹಾರಿಸುವಂತೆ ಸೇನೆಗೆ ಈಗಾಗಲೇ ಆದೇಶ ಸಿಕ್ಕಿದ್ದು ಅದೇ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಪ್ರತಿಭಟನೆಯನ್ನ ವಿಫಲಗೊಳಿಸುವಂತಹ ಪ್ರಯತ್ನದಲ್ಲಿ ಪೊಲೀಸರು ಶುಕ್ರವಾರದಿಂದ ನಾಲ್ಕು ಸಾವಿರಕ್ಕೂ ಹೆಚ್ಚು Imran Khan ಅವರ ಬೆಂಬಲಿಗರನ್ನ ಬಂಧಿಸಿದ್ದಾರೆ ಮತ್ತು ದೇಶದ ಹಲವು ಭಾಗಗಳಲ್ಲಿ ಮೊಬೈಲ್ ಮತ್ತು ಇಂಟರ್ನೆಟ್ ಸೇವೆಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಇನ್ನು ಮೊನ್ನೆ ನ್ಯಾಯಾಲಯವು ರಾಜಧಾನಿಯಲ್ಲಿ ರ್ಯಾಲಿಗಳನ್ನ ನಿಷೇಧಿಸೋದ್ರ ಜೊತೆಗೆ ನಿಷೇಧವನ್ನ ಉಲ್ಲಂಘಿಸುವಂತಹ ಯಾರನ್ನಾದ್ರೂ ಕೂಡ ಬಂಧಿಸಲಾಗ್ತದೆ ಅಂತ ಹೇಳಿದ್ರು. ಇನ್ನು ಇಸ್ಲಾಮಾಬಾದ್ ಮತ್ತು ಇತರ ನಗರಗಳ ನಡುವಿನ ರಸ್ತೆಗಳನ್ನ ಹಡಗಿನ ಕಂಟೈನರ್ಗಳಿಂದ ಮುಚ್ಚಲ್ಪಟ್ಟಿದ್ದು, ಎಲ್ಲಾ ಶಿಕ್ಷಣ ಸಂಸ್ಥೆಗಳು ಸಹ ಮುಚ್ಚಲ್ಪಟ್ಟಿವೆ. ರಾಜಧಾನಿಯಲ್ಲಿ ಮೊಬೈಲ್ ಇಂಟರ್ನೆಟ್ ಸೇವೆಗಳನ್ನು ಸಹ ಬಂದ್ ಮಾಡಲಾಗಿದೆ. ಖಾನ್ ಅಂದ್ರೆ Imran Khan ಅವರ ಬಿಡುಗಡೆಗೆ ಒತ್ತಾಯಿಸಲಿಕ್ಕೆ PTI ಪಕ್ಷವು ಸೋಷಿಯಲ್ ಮೀಡಿಯಾಗಳನ್ನ ಹೆಚ್ಚು ಅವಲಂಬಿಸಿದೆ ಮತ್ತು ಘಟನೆಗಳ ವಿವರಗಳನ್ನ ಒಳಗೊಂಡಂತೆ ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ವಾಟ್ಸ್ಆಪ್ ನಂತಹ ಸಂದೇಶ ಕಳುಹಿಸುವಂತಹ ವೇದಿಕೆಯನ್ನ ತುಂಬಾ ಸಕ್ರಿಯವಾಗಿ ಬಳಸ್ತಾ ಇತ್ತು ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಈಗಾಗಲೇ Pakistan ದಲ್ಲಿ ಕಂಡಲ್ಲಿ ಗುಂಡು ಅನ್ನುವ ಆದೇಶವನ್ನ ಕೊಟ್ಟಿದ್ದಾರೆ. ಆದರೆ ಜನರು ಯಾಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ? ಈ ಪ್ರತಿಭಟನೆಯಲ್ಲಿ Imran Khan ಅವರ ಪತ್ನಿ Mushra Bibi ಯ ಕೈವಾಡ ಇದೆಯಾ? ಇದರಲ್ಲಿ ಯಾಕೆ ಅವರ ಹೆಸರು ಕೇಳಿ ಬರ್ತಾ ಇದೆ? ಹಾಗೆ Imran Khan ಅವರ ಮೇಲಿರುವಂತಹ ಆರೋಪಗಳು ಏನು? ಅವ್ರು ಯಾಕೆ ಜೈಲಲ್ಲಿದ್ದಾರೆ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಕದ್ದ ಜನಾದೇಶ, ಜನರ ಅನ್ಯಾಯದ ಬಂಧನ ಮತ್ತು ಇಪ್ಪತ್ತಾರನೇ ತಿದ್ದುಪಡಿಯ ಅಂಗೀಕಾರವನ್ನ ಖಂಡಿಸಿ Imran Khan ಅವರು ನವೆಂಬರ್ ಇಪ್ಪತ್ನಾಲ್ಕರಂದು ರಾಷ್ಟ್ರವ್ಯಾಪಿ ಪ್ರತಿಭಟನೆಗಳಿಗೆ ಕರೆ ನೀಡಿದ್ರು. Pakistan ತೆಹ್ರೀಕ್ ಎ ಇನ್ಸಾಫ್ ಬೆಂಬಲಿಗರು ಮೊನ್ನೆ ರಾಜಧಾನಿಯನ್ನ ಪ್ರವೇಶಿಸುವ ಮತ್ತು ಧರಣಿ ನಡೆಸುವಂತಹ ತನ್ನ ಪ್ರಯತ್ನವನ್ನ ವಿಫಲಗೊಳಿಸಲಿಕ್ಕೆ ಅಧಿಕಾರಿಗಳ ತೀವ್ರ ಪ್ರತಿರೋಧದ ನಡುವೆ ರಾತ್ರಿ ಸ್ವಲ್ಪ ಗ್ಯಾಪ್ ಅನ್ನ ಪಡ್ಕೊಂಡಿದ್ರು. ಬಳಿಕ ಇಸ್ಲಾಮಾಬಾದ್ ಕಡೆಗೆ ತನ್ನ ಮೆರವಣಿಗೆಯನ್ನ ಪುನರಾರಂಭಿಸಿದ್ರು. ಖಾನ್ ಅವರ ಬೆಂಬಲಿಗರು ರಾಷ್ಟ್ರ ರಾಜಧಾನಿಯನ್ನ ಪ್ರವೇಶಿಸಲಿಕ್ಕೆ ಮತ್ತು ರಾಷ್ಟ್ರಪತಿ ಭವನ, ಪ್ರಧಾನಮಂತ್ರಿ ಕಚೇರಿ, ಸಂಸತ್ತು ಮತ್ತು ಸುಪ್ರೀಂ ಕೋರ್ಟ್ ಸೇರಿದಂತೆ ಹಲವಾರು ಪ್ರಮುಖ ಸರ್ಕಾರಿ ಕಟ್ಟಡಗಳ ಬಳಿ ಇರುವಂತಹ ಡಿ ಚೌಕ್ನಲ್ಲಿ ಧರಣಿಯನ್ನ ನಡೆಸಿದ್ದಾರೆ. ಇನ್ನು Imran Khan ಅವರ ಪತ್ನಿ Mushra Bibi ಅವರ ಹೆಸರು ಇದ್ರಲ್ಲಿ ಯಾಕೆ ಕೇಳಿ ಬರ್ತಾ ಇದೆ ಅಂತ ಅಂದ್ರೆ, ಈ ಪ್ರತಿಭಟನೆಯನ್ನ ಮುನ್ನಡೆಸ್ತಾ ಇರೋದೇ Mushra Bibi ಅಂತ ಹೇಳಲಾಗ್ತಾ ಇದೆ. Mushra Bibi ಅವರೇ ದೇಶಕ್ಕೆ ಬೆಂಕಿ ಹಚ್ಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ. Mushra Bibi ತನ್ನ ಪತಿಯನ್ನ ಬಿಡುಗಡೆ ಮಾಡಿಸುವಂತೆ ಪಶ್ತೂನರ ಅಂದ್ರೆ ಪಠಾಣರನ್ನ ಪ್ರಚೋದಿಸ್ತಾ ಇದ್ದಾಳೆ. ಹಾಗಾಗಿ ದೇಶದಲ್ಲಿ ಈ ರೀತಿಯಾದ ಪ್ರತಿಭಟನೆ ನಡೀತಾ ಇದೆ ಅಂತಲೂ ಆರೋಪ ಮಾಡಲಾಗ್ತಾ ಇದೆ. ಇನ್ನು Imran Khan ಅವರು ಜೈಲಲ್ಲಿ ಇರೋದು ಯಾಕೆ, ಅವರ ವಿರುದ್ಧ ಇರುವ ಪ್ರಕರಣಗಳು ಯಾವುದು ನೋಡೋಣ. Imran Khan ಅವರ ಕರೆಯ ಮೇರೆಗೆ ಮೊನ್ನೆ ಪ್ರತಿಭಟನೆ ಶುರುವಾಗಿದೆ. ಅವರ ವಿರುದ್ಧ ಕೆಲವು ಪ್ರಕರಣಗಳಲ್ಲಿ ನ್ಯಾಯಾಲಯಗಳು ಜಾಮೀನು ನೀಡಿದ್ರು ಕೂಡ ಅಥವಾ ಶಿಕ್ಷೆಯನ್ನ ಅಮಾನತುಗೊಳಿಸಿದ್ರು ಕೂಡ ಅವರು ಬಂಧನದಲ್ಲಿಯೇ ಇದ್ದಾರೆ. ಮಾಜಿ ಕ್ರಿಕೆಟರ್ ತಾರೆಯಾಗಿದ್ದಂತಹ ಖಾನ್ ಅವರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಜೈಲಿನಲ್ಲಿದ್ರು. ಭ್ರಷ್ಟಾಚಾರದಿಂದ ಹಿಂಸಾಚಾರಕ್ಕೆ ಪ್ರಚೋದನೆ ಮತ್ತು ಅಧಿಕಾರದ ದುರುಪಯೋಗದವರೆಗೆ ಅವರು ಪ್ರಧಾನಿಯಾಗಿದ್ದ ಸಮಯಕ್ಕೆ ಸಂಬಂಧಿಸಿದ ನೂರ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳನ್ನ ಎದುರಿಸ್ತಾ ಇದ್ದಾರೆ. ಈ ಕಾರಣಕ್ಕೆ ಅವರು ಇದೀಗ ಜೈಲಲ್ಲಿದ್ದಾರೆ. ಆದ್ರೆ ಅವರನ್ನ ಇದೀಗ ಜೈಲಿನಿಂದ ಬಿಡಿಸ್ಬೇಕು, ಅವ್ರದ್ದು ಯಾವುದೇ ತಪ್ಪಿಲ್ಲ, ಅವರನ್ನ ಹೊರಗ್ ಬಿಡಿ ಅಂತ ಹೇಳಿ Imran Khan ಬೆಂಬಲಿಗರು ಇದೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆ ಒಂದ್ ರೀತಿಯಲ್ಲಿ ಇಡೀ Pakistan ದ ತುಂಬಾ ಹಬ್ಕೊಂಡಿದೆ, ಇಡೀ Pakistan ವನ್ನೇ ಇದೀಗ ಸುಡ್ತಾ ಇದೆ. ಒಟ್ನಲ್ಲಿ Imran Khan ಹವಾ ಮಾತ್ರ Pakistan ದಲ್ಲಿ ಬೇರೆಯದೇ ಲೆವೆಲ್ ಅಲ್ಲಿ ಇದೆ ಅಂತಲೂ ಹೇಳ್ಬಹುದು. ಇನ್ನು Imran ಖಾನ್ಗೆ ಭಾರತದ ಮೇಲೂ ಕೂಡ ಒಲವಿದೆ. ಭಾರತವನ್ನ ಆಗಾಗ ಅವರು ಹೊಗಳಿದ್ದು ಕೂಡ ಉಂಟು. ಇದರ ವಿರುದ್ಧ Pakistan ಕ್ಕೆ ಕೋಪ ಕೂಡ ಇದೆ. ಇದೀಗ ಒಂದ್ ರೀತಿಯಲ್ಲಿ Pakistan ಧಗಧಗ ಅಂತ ಹೇಳ್ತಾ ಇದೆ. ಹಾಗೆ Pakistan ದಲ್ಲಿ ನೀಡಿರುವಂತಹ ಆದೇಶ ಶೂಟೌಟ್, ಕಂಡಲ್ಲಿ ಗುಂಡು, ಇದು ಒಂದ್ ರೀತಿಯಲ್ಲಿ ಕೇಳುವಾಗ್ಲೇ ಭಯ ಆಗುತ್ತೆ. Pakistan ದಲ್ಲಿ ಈ ಪ್ರತಿಭಟನೆ ಯಾವಾಗ ನಿಲ್ಲುತ್ತೆ, ಅಲ್ಲಿನ ಸರ್ಕಾರ ಹಾಗೆ ಆರ್ಮಿ ಈ ಪ್ರತಿಭಟನೆಯನ್ನ ಹತ್ತಿಕ್ಕುತ್ತಾ, ಇದು ಯಾವ ರೀತಿಯ ಬೆಳವಣಿಗೆಯನ್ನ ಕಾಣುತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ. ಧನ್ಯವಾದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.